ನಮಸ್ಕಾರ ಸ್ನೇಹಿತರೆ, ಮಕ್ಕಳ ಹಠ ಹಿಡಿದುಕೊಳ್ಳುವುದು ಸಹಜ. ಆದರೆ ಸರಿಯಾದ ರೀತಿಯಲ್ಲಿ ನಡೆಸಿದರೆ ಅವರ ಹಠಮಾರಿತನವನ್ನು ಸುಲಭವಾಗಿ ಕಡಿಮೆ ಮಾಡಬಹುದು. ಇಗೋ, ಅದಕ್ಕೋಸ್ಕರ ನಾನಿಲ್ಲಿ ಒಂದಿಷ್ಟು ಟಿಪ್ಗಳನ್ನು ಹೇಳುತ್ತೇನೆ. ಮಕ್ಕಳ ಹಠ ಬಿಡಿಸಲು ಸಹಾಯ ಮಾಡುವ 20 ಉಪಯುಕ್ತ ಟಿಪ್ಸ್ಗಳನ್ನು ಹೇಳುತ್ತೇನೆ. ಮೊದಲನೆಯದು, ಮಕ್ಕಳ ಮಾತನ್ನು ಮೊದಲು ಶಾಂತವಾಗಿ ಕೇಳಿ. ಕೋಪದಲ್ಲಿ ಎಂದಿಗೂ ತೀರ್ಮಾನ ಮಾಡಬೇಡಿ. ಅವರ ಭಾವನೆಗಳಿಗೆ ಮೌಲ್ಯ ನೀಡಿ. ಇಲ್ಲ ಅನ್ನೋದಕ್ಕೆ ಕಾರಣವನ್ನು ತಿಳಿಸಿ. ಚಿಕ್ಕ ಚಿಕ್ಕ ಆಯ್ಕೆಗಳನ್ನು ನೀಡಿ. ಒಳ್ಳೆಯ ವರ್ತನೆಗೆ ಮೆಚ್ಚುಗೆ ನೀಡಿ. ಹೊಡೆಯುವುದು ಅಥವಾ ಬೆದರಿಸುವುದನ್ನು ತಪ್ಪಿಸಿ. ನಿಯಮಗಳನ್ನು ಸ್ಪಷ್ಟವಾಗಿ ಹೇಳಿ. ದಿನಚರಿಯನ್ನು ನಿಯಮಿತವಾಗಿಡಿ. ನಿಮ್ಮ ವರ್ತನೆಯೇ ಅವರಿಗೆ ಮಾದರಿ. ಹೋಲಿಕೆ ಮಾಡಬೇಡಿ. ತಪ್ಪಾದರೆ ಶಾಂತವಾಗಿ ಸರಿಪಡಿಸಿ. ಮಕ್ಕಳಿಗೆ ಸಮಯ ಕೊಡಿ. ಒಟ್ಟಿಗೆ ಆಟ ಆಡಿ. ಅವರೊಂದಿಗೆ ಮಾತನಾಡಲು ಸಮಯ ಮೀಸಲಿಡಿ. ಹಠ ಬಂದಾಗ ಗಮನ ಬೇರೆಡೆ ತಿರುಗಿಸಿ. ಅತಿಯಾದ ನಿರೀಕ್ಷೆ ಇಡಬೇಡಿ. ತಾಳ್ಮೆಯಿಂದ ಪ್ರತಿಕ್ರಿಯಿಸಿ. ಪ್ರೀತಿಯನ್ನು ಮಾತಿನಲ್ಲಿ ತೋರಿಸಿ. ಮಕ್ಕಳನ್ನು ಅರ್ಥ ಮಾಡಿಕೊಳ್ಳುವುದು ತುಂಬಾ ಮುಖ್ಯ. ಕೊನೆಯದಾಗಿ ನೆನಪಿಟ್ಟುಕೊಳ್ಳಿ, ಹಠ ಒಂದು ಸಮಸ್ಯೆಯಲ್ಲ, ಅದು ಮಕ್ಕಳ ಭಾವನೆ ವ್ಯಕ್ತಪಡಿಸುವ ವಿಧಾನ. ಪ್ರೀತಿ, ತಾಳ್ಮೆ ಮತ್ತು ಸರಿಯಾದ ಮಾರ್ಗದರ್ಶನವೇ ಉತ್ತಮ ಪರಿಹಾರ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಪೋಷಕರ ಸಲಹೆಗಾಗಿ ನಮ್ಮನ್ನು ಫಾಲೋ ಮಾಡಿ. ಧನ್ಯವಾದಗಳು.